ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ನಡೆಯಲಿರುವ ಐತಿಹಾಸಿಕ ಬಜೆಟ್ ಮಂಡನೆಯಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿ ಎನ್ನುವ ವಿಚಾರದಲ್ಲಿ ಸ್ವಲ್ಪ ಅಲ್ಲಿ ಕೊಟ್ಟಿದ್ದೀವಿ. ಅದು ಈ ಹಿಂದೆ ಘೋಷಿಸಿದ ಪ್ರವಾಸೋದ್ಯಮ ಯೋಜನೆಗಳನ್ನು ಶೀಘ್ರ ಅನುಷ್ಠಾನಗೊಳಿಸಲು ಮತ್ತು ಅಗತ್ಯ ನಿಧಿಗಳನ್ನು ಮೀಸಲಿಡಲು ಕೋರಿಕೆ. ಅದೇ ರೀತಿ ಶೈಕ್ಷಣಿಕ ಕೇಂದ್ರದಲ್ಲಿ ಎಜುಕೇಶನ್ ಹಬ್ ಅಭಿವೃದ್ಧಿ ಮಾಡಬೇಕು. ಮತ್ತೆ ಮೂಲಸೌಕರ್ಯ ಮತ್ತು ನಗರಾಭಿವೃದ್ಧಿ ಎನ್ನುವಂತಹ ಒಳಚರಂಡಿ ಮತ್ತು ಘನತ್ಯಾಜ್ಯ ವಸ್ತುಗಳ ವೈಜ್ಞಾನಿಕ ನಿರ್ವಹಣೆಗೆ ಪ್ರಾಯೋಗಿಕ ಯೋಜನೆ ಅನುಷ್ಠಾನ ಮಾಡಬೇಕು. ಅದೇ ರೀತಿ ಆಟೋ ನಗರ ಅನುಷ್ಠಾನಕ್ಕೆ ಇರುವ ಅಡ್ಡಿ ಆತಂಕಗಳನ್ನು ದೂರೀಕರಿಸಿ ಅಭಿವೃದ್ಧಿಗೆ ತ್ವರಿತ ಕ್ರಮ. ಜೊತೆಗೆ ನಗರದ ಇತರೆ ಭಾಗಗಳಲ್ಲೂ ಆಟೋ ನಗರ ಘೋಷಿಸಬೇಕು. ನಮ್ಮ ಪ್ರಸ್ತಾಪಗಳನ್ನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಮೈಸೂರಿನ ಅಭಿವೃದ್ಧಿಗೆ ನಿಗಮಿರುವ ಆಸಕ್ತಿ ಮತ್ತು ಸೇವಾ ಮನೋಭಾವನೆಯನ್ನು ತೋರುವಂತೆ ವಿನಂತಿಸುತ್ತೇವೆ.
ನಾನೊಂದ್ಸಲ ಓದ್ಬಿಡ್ತೀನಿ ಇದು ವೇಗವಾಗಿ, ಸ್ವಲ್ಪ ತಾಳ್ಮೆಯಿಂದ. ಕಲ್ಯಾಣ ರಾಜ್ಯಕ್ಕಾಗಿ SDPಯ ಹಕ್ಕೊತ್ತಾಯ: ಸಾರ್ವಜನಿಕ ಶಿಕ್ಷಣ, ಆರೋಗ್ಯ ಕ್ಷೇತ್ರ, ಅಲ್ಪಸಂಖ್ಯಾತರ ಕಲ್ಯಾಣ, ವಕ್ಫ್ ಸಂರಕ್ಷಣಾ ಮತ್ತು ಅಭಿವೃದ್ಧಿ, ಸಮಾಜ ಕಲ್ಯಾಣ, ಹಿಂದುಳಿದ ವರ್ಗಗಳ ಕಲ್ಯಾಣ, ಪೌರಾಡಳಿತ, ಪ್ರವಾಸೋದ್ಯಮ ಮತ್ತು ಪುರಾತತ್ವ, ಗ್ರಾಮಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, ನಗರಾಭಿವೃದ್ಧಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ಕಾರ್ಮಿಕರ ಕಲ್ಯಾಣ, ರಾಜ್ಯ ವಿಪತ್ತು ಪರಿಹಾರ ನಿಧಿ, ಭೂಮಿ ಹಕ್ಕು, ವಸತಿ ಮತ್ತು ಸೇವೆ, ಕಲ್ಯಾಣ ಕರ್ನಾಟಕ, ರೈತರು ಮತ್ತು ಕೃಷಿ, ಆದಿವಾಸಿ ಅಲೆಮಾರಿ ಬುಡಕಟ್ಟುಗಳ ಕಲ್ಯಾಣ, ಕೈಗಾರಿಕೆ ಮತ್ತು ಗುಡಿ ಕೈಗಾರಿಕೆ, ಉದ್ಯೋಗ ಖಾತ್ರಿಪಡಿಸಿ ಇರೋದು. ಸೊ
19ನೇ ತಾರೀಕು ಕಳೆದ ತಿಂಗಳು ಮಾನ್ಯ ಒಂದು ಬೃಹತ್ ಸಮಾವೇಶ ಮಾಡಿ ಜನತಾ ಬಡ್ಜೆಟ್, ಜನಸಾಮಾನ್ಯರ ಬಡ್ಜೆಟ್ ಹೇಗಿರಬೇಕು ಅನ್ನೋದ್ರ ಬಗ್ಗೆ ನಾವು ಒಂದು ಕಾರ್ಯಕ್ರಮ ಮಾಡಿ ಅಲ್ಲಿ ಯಾರ್ಯಾರನ್ನ ಕರೆಸಿದ್ದು ಅಂದರೆ ಬಾಲನ್ ಒಬ್ಬರು ಹೆಸರಾಂತ ವಕೀಲರು ಮತ್ತು ಕಾರ್ಮಿಕರು, ಮತ್ತು ಇಬ್ರಾಹಿಂ, CM Ibrahim, ಮತ್ತು SDPIನವರು, ಮತ್ತು ಜಮೀರ್ ಅಹಮದ್ ಮುಖ್ಯಮಂತ್ರಿಗಳ ಪರವಾಗಿ ಬಂದಿದ್ದರು. ಇವರಿಗೆ ನಾವು ಕೊಟ್ಟಿದ್ದೀವಿ. ನಾವು ಹೆಚ್ಚು ಶಿಕ್ಷಣ, ಉದ್ಯೋಗ, ಆರೋಗ್ಯ ಮತ್ತು ಸಮಾನತೆಗಾಗಿ. ಒಟ್ಟಾರೆ ನಮ್ಮ ಉದ್ದೇಶ ಏನು ಅಂದರೆ ಸಮ ಸಮಾಜ ನಿರ್ಮಾಣ ಆಗಬೇಕು. ಅದನ್ನು ದಯಮಾಡಿ ನೋಡಿ. ಸಮ ಸಮಾಜ ನಿರ್ಮಾಣ ಆದರೆ ಯಾರು ಅರ್ಜಿ ಕೊಡೋದಿಲ್ಲ, ನೀವು ಅರ್ಜಿ ಕೊಡೋದಿಲ್ಲ, ನಾನು ಅರ್ಜಿ ಕೊಡೋದಿಲ್ಲ. ನಮ್ಮ ಉದ್ದೇಶ ಏನು ಅಂದರೆ ಬಡ್ಜೆಟ್ ಮಂಡಿಸೋರು 1800 ಹೆಚ್ಚು ಸ್ಲಮ್ ಏರಿಯಾಗಳಿವೆ. ಈಗ ಧಾರಾಹಿ ವಾರಾಹಿಮ ಅಂತ ಹೇಳ್ತಾರಲ್ಲ ಬಾಂಬೆನಲ್ಲಿ, ಸ್ಲಮ್ ಏರಿಯಾಗಳಲ್ಲಿ ನಮ್ಮನ್ನ ಪ್ರತಿನಿಧಿಸಿದವರು ಸ್ಲಮ್ ಏರಿಯಾಗಳಲ್ಲಿ ಹೋಗ್ಬೇಕು, ಹುಡುಕೊಳ್ಬೇಕು. ಈಗ ನಾನೇ ಮುಖ್ಯಮಂತ್ರಿ ಆದೆ ಅಂತ ಇಟ್ಕೊಳ್ಳಿ, ನಾನು ಮುಖ್ಯಮಂತ್ರಿ ಆದ್ರೆ ನೀವು ಪತ್ರಕರ್ತರು ಬುದ್ಧಿವಂತರು, ನಾನು ನಿಮ್ಮನ್ನ ಪ್ರತಿಯೊಬ್ಬರಿಗೂ ಕೂಡ ನಾನು ಲೆಟರ್ ಬರೀತೀನಿ. ಏನಂತ? ಬಡ್ಜೆಟ್ ಮಂಡಿಸ್ತಾ ಇದ್ದೀನಿ, ಇಲ್ಲಿ ಬಡತನ ಇದೆ, ಹಸಿವಿದೆ, ಅಸ್ಪೃಶ್ಯತೆ ಇದೆ, ಜಾತೀಯತೆ ಇದೆ, ಕೋಮು ಭಾವನೆ ಇದೆ, ಒಬ್ಬನ ಪಾಸ್ಬುಕ್ ಅಲ್ಲಿ ಸಾವಿರಾರು ಕೋಟಿ ಇದೆ, ಯುವ ಜನಾಂಗ ಡ್ರಗ್ಸು, ಗಾಂಜಾ, ಹೆರಾಯಿನ್ ಇವ್ರು ತೊಡಗಿಸ್ಕೊಳ್ತಾ ಇದ್ದಾರೆ, ನೀವು ಸಲಹೆ ಕೊಡಿ ಅಂತ ನಾನು ಕೇಳ್ತೀನಿ. ನಾನು ಮುಖ್ಯಮಂತ್ರಿ ಆದ್ರೆ.
ಈಗ ಅವರು ಕೇಳಿದಾರಲ್ಲ ಸರ್, ಎಲ್ಲ ಸಮುದಾಯದವ್ರನ್ನ ಕರ್ದಿದ್ದಾರೆ, ರೈತರನ್ನ ಕರೆದಿದ್ದಾರೆ.
ಸಮುದಾಯಗಳನ್ನ ಅವ್ರು ಕೇಳಿದರೆ ವಿನಃ ಅಲ್ಲಿ ಒಳ್ಳೆ ಪ್ರಶ್ನೆ ಕೇಳಿದ್ರಿ, ಸಮುದಾಯಗಳನ್ನ ಕೇಳಿದಾರಲ್ವಾ? ನನ್ ಬಡತನನೇ ಗೊತ್ತಿಲ್ಲ, ಜನರ ಮಧ್ಯೆನೇ ಬೆರ್ತಿಲ್ಲ, ಹೋರಾಟದಿಂದ ಬಂದಿಲ್ಲ, ನಾನು ಹಣದಿಂದ ಗೆದ್ದಿರ್ತೀನಿ, ತೀರ್ಥ ಪ್ರಸಾದ ದೇವರು ಇದ್ರ ಮೇಲೆ ನಾವು ಗೆದ್ದಿರ್ತೀವಿ. ಅವ್ರ ಹತ್ರ ಏನ್ ನಿರೀಕ್ಷಣೆ ಮಾಡ್ತೀರಿ? ಆದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ನಾವು ಕೊಡಬೇಕು, ಕೊಟ್ಟಿದ್ದೀವಿ. ಈಗ ನಿಮ್ಗೆ ಉದಾಹರಣೆ ಹೇಳ್ತೀನಿ ಕೇಳಿ. ಈಗ ಬಿಜೆಪಿ ಅವರು ಹೋಗಿ ಎಲ್ಲ ಕೊಟ್ಟರು. ಅದಕ್ಕೂ ಮುಂಚೆ ಬಿಜೆಪಿ ಅವ್ರು ಏನಂದ್ರು? ದುಡ್ಡೇ ಇಲ್ಲ, ಲಾಸ್ ಆಗಿದೆ, ದಿವಾಳಿ ಆಗಿದೆ, ಬಾಯಿಗೆ ಬಂದಾಗೆಲ್ಲ ಬೋದ್ರು. ಹೋಗಿ ಏನ್ ಮಾಡಿದ್ರು? ಕೊಟ್ರು. ಈ ತರ ಗಿಮ್ಮಿಕ್ ನಡೀತಾ ಇದೆ ರಾಜಕೀಯದಲ್ಲಿ.
ಈಗ ಮುಖ್ಯಮಂತ್ರಿಗಳು ಬಡತನದಿಂದ ಬಂದವರು, ಅವರು ಒಂದು ಸಮಾಜವಾದಿ ಹಿನ್ನೆಲೆಯಿಂದ ಬಂದಿರೋರು.
ಆದ್ರೂ
ಅವ್ರಿಗೂ ಎಲ್ಲ ಥರದ ಯೋಜನೆಗಳನ್ನ ಕೊಟ್ಟಿದ್ದಾರೆ ಕೇಳಿ ಪೂರ್ತಿ.
ಕೊಟ್ಟಿದ್ದಾರೆ.
ಅಷ್ಟಿಲ್ಲದೆ ಅವರು ಕೊಡೋದಿಲ್ಲ. ಬಡತನದ ಬಗ್ಗೆ ಅವ್ರಿಗೆ ಗೊತ್ತಿರೋದಕ್ಕೆ ಪಂಚಭಾಗ್ಯ ಯೋಜನೆನ ಜಾರಿ ಮಾಡಿದ್ದಾರೆ ಅವರು. ಆಯ್ತಲ್ವಾ? ಒಂದು ನಾನು ಹೇಳ್ತಾ ಇರೋದು, ನಿಮ್ಮ ಡಿಮ್ಯಾಂಡ್ಸ್ ಏನಿದೆ, ನೀವು ಏನು ಕೊಟ್ಟಿದ್ದೀರಿ ನೀವು?
ನಾವು ಡಿಮ್ಯಾಂಡ್ಸ್ ನೋಡಿ ಸರ್, ಇಲ್ಲಿ
ಆಲ್ಟರ್ನೇಟಿವ್ ಅದು ಹೇಳ್ಬಿಡಿ ಸರ್ ಅವರು. ये ಮೈಸೂರು
ಒಂದು ಆಲ್ಟರ್ನೇಟಿವ್ ಜನತಾ ಬಜೆಟ್ ಎನ್ನುವಂತ ವಿಚಾರ ಇಟ್ಕೊಂಡು SDPI ಇಡೀ ರಾಜ್ಯ ಸರ್ಕಾರದ ಮುಂದೆ ತಗೋಗಿದೆ. ಇದನ್ನ ನಾವು ರಿಲೀಸ್ ಅನ್ನ ಮಾಡಿದ್ದೇವೆ.
ಏನು ಕೊಟ್ಟಿದ್ದೀರಿ ಆಲ್ಟರ್ನೇಟಿವ್ ಬಜೆಟ್ ಹೇಳಿ
ಇದರಲ್ಲಿ ಮೈಸೂರಲ್ಲಿ ಸ್ಪೆಷಲ್ ಆಗಿ ಮೈಸೂರಲ್ಲಿ ಇಟ್ಕೊಂಡು ನಾವು.
ಅದನ್ನ ಕೊಡಿ ಸರ್, ಒಂದು ಮೆಮೊರಂಡಮ್ ಕೊಡಿ. ಇಲ್ಲಿ ಪತ್ರಕರ್ತರಿಗೆ ಗೊತ್ತಾಗಬೇಡ ಸರ್? ನೀವು ಅಲ್ಲೇ ಮಡಿಕೊಂಡ್ರೆ ಹೆಂಗ್ ಗೊತ್ತಾಗ್ತದೆ ನಮಗೆ?
ಸರ್, ಆ ಬಜೆಟ್ ಕಾಪಿ ಒಂದೊಂದು ಕೊಡಿ.
ಹೇಳ್ತೀನಿ, ಇರಿ ಬ್ರದರ್, ಇರಿ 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 ಬ್ರದರ್, ಒಂದು ಹೇಳ್ತೀನಿ
ಅಲ್ಲ, ನೀವು ಪುಟ್ಟಂಜಿ ಅವರೇ, ಒಂದು ನಿಮಿಷ, ಒಂದು ನಿಮಿಷ ಹೇಳ್ತೀನಿ ಕೇಳಿ.
ಸರಿ,
ಓದಿದ್ರೆ ನೀವು ಅಂಕಿ ಅಂಶ ಹೇಳಿದ್ರೆ ನಿಮ್ಗೆ ಬರ್ಕೊಳಕ್ ಆಗೋದಿಲ್ಲ. ಇಲ್ಲಿ ನಮ್ಗೆ ರಿಪೋರ್ಟ್ ಕೊಟ್ರೆ ಗೊತ್ತಾಗೋದು ನಮಗೆ.
ಆಯ್ತು, ಕೊಡ್ತೀವಿ
ನೀವು ರಿಲೀಸ್ ಮಾಡಾದ್ಮೇಲೆ ತಮಗೆ ಕೊಡ್ತೀವಿ.
ಒಂದು ಎರಡನೇ ವಿಚಾರ, ನೀವು ನಾವು ಹೋದ್ ಸಲ ದುಡ್ಡು ಉಳಿಸ್ಕೊಂಡಿದ್ದಾರೆ.
ಕೊಡ್ತೀವಿ.